Lakshmi baramma ಗೊಂಬೆ ನೇಹಗೌಡ ಮತ್ತು ಅವರ ಅಕ್ಕ ಸೋನುಗೌಡ ಇಬ್ಬರ ಮನೆಯಲ್ಲೂ ಕೂಡ ತುಂಬ ಚೆನ್ನಾಗಿ ವರಮಹಾಲಕ್ಷ್ಮಿ ಹಬ್ಬ ಆಚರಣೆ ಮಾಡಿದ್ದಾರೆ. ಸೋನುಗೌಡ ಮತ್ತು ನೇಹಾ ರಾಮಕೃಷ್ಣ ಇಬ್ಬರು ಕೂಡ ಅಕ್ಕ ಮತ್ತು ತಂಗಿ. ಸೊ ಮುದ್ದಾದ ಮಗಳು ಶಾರದಾ ಅಂತ, ನೇಹಾ ಅವರ ಮಗಳ ಹೆಸರು ಶಾರದಾ ಅಂತ ಹೆಸರಿಟ್ಟಿರುವಂಥದ್ದು. ತುಂಬಾ ಚೆನ್ನಾಗಿರುವಂಥ ಹೆಸರನ್ನು ಇಟ್ಟಿದ್ದಾರೆ. ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ತುಂಬ ಚೆನ್ನಾಗಿ ಅಲಂಕಾರ ಅಂದರೆ ಡೆಕೋರೇಷನ್ ಅನ್ನು ಸಹ ಮಾಡಿದ್ದಾರೆ ದೇವಿಗೆ. ಜೊತೆಗೆ ಇವರು ಕೂಡ ಹೊಸ ಉಡುಗೆಯಲ್ಲಿ ಮಿಂಚಿದ್ದು ಮಗುವಿನ ಜೊತೆ ಕೂಡ ಫೋಟೋವನ್ನು ತೆಗೆಸ್ಕೊಂಡಿದ್ದಾರೆ. ಮಗುವಿಗೂ ಕೂಡ ಒಂದು ಅದ್ಭುತವಾದಂಥ ಉಡುಗೆಯನ್ನು ಕೂಡ ಹಾಕಿದ್ದಾರೆ. ಫೋಟೋ ಶೂಟನ್ನು ಮಾಡಿದ್ದಾರೆ. ಎಲ್ರಿಗೂ ಕೂಡ ಇಷ್ಟವಾಗಿದೆ ಈ ಒಂದು ಕುಟುಂಬ. ನೇಹಾ ಅವರು ಸದ್ಯಕ್ಕೆ ಬ್ರೇಕನ್ನು ಪಡೆದುಕೊಂಡು ಮಗುವನ್ನು ನೋಡ್ಕೋತಾ ಇದ್ದಾರೆ. ಶಾರದಾ ಅಂತ ತುಂಬಾ ಸ್ವೀಟ್ ಆಗಿರುವಂಥ ಹೆಸರು, ಸಾಂಪ್ರದಾಯಿಕವಾದಂಥ ಹೆಸರನ್ನು ಇಟ್ಟಿದ್ದಾರೆ. ಕಿರುತೆರೆಯಲ್ಲಿ ನಮ್ಮ ಲಚ್ಚಿ ಆಗಿರ್ಬೋದು, ಲಕ್ಷ್ಮೀ ಬರಮ್ಮಗೆ ಬೇರೆ ಬೇರೆ ಪ್ರಾಜೆಕ್ಟ್ಗಳು ಮತ್ತು ಸೀರಿಯಲ್ಗಳ ಅದ್ಭುತವಾದಂಥ ಎಪಿಸೋಡ್ಸ್ಗಳಲ್ಲಿ ಕಾಣಿಸ್ಕೊತಾ ಇದ್ರು ಮತ್ತು ಕೆಲವೊಂದಿಷ್ಟು ಜಾಹೀರಾತುಗಳಲ್ಲೂ ಸಹ ಕಾಣಿಸ್ಕೊತಾ ಇದ್ರು. ನೇಹಾ ಅವರೀಗ ಬ್ರೇಕನ್ನು ಪಡೆದುಕೊಂಡು ಮಗುವನ್ನು ನೋಡ್ಕೋತಾ ಇದ್ದಾರೆ. ಮಗಳು ತುಂಬಾನೇ ಮುದ್ದಾಗಿದ್ದು ತುಂಬ ಜನರಿಗೂ ಕೂಡ ಇಷ್ಟ ಆಗಿದೆ. ಹಬ್ಬದ ಶುಭಾಶಯಗಳನ್ನ ತಿಳಿಸಿದ್ದಾರೆ. ಇನ್ನು ಜನತೆಯು ಕೂಡ ಅಷ್ಟೇ ಕಮೆಂಟ್ಸ್ಗಳ ಮೂಲಕ ವಿಶೇಷಗಳನ್ನ ಮಾಡ್ತಾ ಇದ್ದಾರೆ.